ನಮಸ್ಕಾರ, T20 ವಿಶ್ವಕಪ್ ಫೀವರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ಸತತ ಮೂರನೇ ಬಾರಿಗೆ ಭಾರತ ಗೆದ್ದು ಸೂಪರ್ 8ಗೆ ಪ್ರವೇಶ ಮಾಡಿದೆ, ಅಂದರೆ ಕ್ವಾಲಿಫೈ ಆಗಿದೆ. ಹಾಗಾಗಿ ಭಾರತ ಜೊತೆ ಇರುವಂಥ ತಂಡಗಳು ಯಾವ್ಯಾವು, ಜೊತೆಗೆ ನಿನ್ನೆ ನಡೆದಿರುವಂತಹ US ಅಂದರೆ ಅಮೆರಿಕ ಯಾವ ರೀತಿಯಾಗಿ ಪ್ರದರ್ಶನ ನೀಡಿತು ಭಾರತದ ವಿರುದ್ಧ, ಜೊತೆಗೆ ಭಾರತದ ಪ್ರದರ್ಶನ ಹೇಗಿತ್ತು, ಎಲ್ಲದರ ಬಗ್ಗೆ ಮಾತನಾಡ್ತೀವಿ. ಮಾತನಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿಗಳು ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಪಾಟೀಲ್ರೇ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
ಹಾಯ್ ಹೇಮಕುಮಾರ್, ಹಾಯ್.
ಮಂಜು, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ಆಯ್ತು ಸರ್, ಆಯ್ತು.
ಎಸ್ ಪಾಟೀಲ್ರೇ, ನಿನ್ನೆ ಒಂದು ಟೀಮ್ ಇಂಡಿಯಾಗೆ ಟಕ್ಕರ್ ಕೊಡುವಂಥ ಟೀಮ್ ಅಂತಂದರೆ ಅದು ಅಮೆರಿಕ ಅಂತ ನಾವು ಮಾತಾಡ್ತಾ ಇದ್ವಿ. ಅಂದರೆ ಈ ಬಾರಿ ನೋಡಿದಾಗ, ಯಾಕಂದರೆ ಅಮೆರಿಕ ಕೂಡ ಸತತ 2 ಗೆಲುವನ್ನು ಸಾಧಿಸಿತ್ತು.
ಹೌದೌದು.
ಸೊ ನಿನ್ನೆ ಏನೋ ಆ ರೀತಿಯ ಪ್ರದರ್ಶನ ಇರಲಿಲ್ಲ ಅಮೆರಿಕ ಕಡೆಯಿಂದ. ಯಾಕಂದರೆ ಆರಂಭದಲ್ಲಿ ಬರೀ 110ಗೆ ಆಲ್ಔಟ್ ಆಗ್ತಾರೆ, ಅಂದರೆ 8 ವಿಕೆಟ್ ಕಳೆದುಕೊಂಡು 110ಗೆ ಮಾತ್ರ ರನ್ ಆಗ್ತಾರೆ. ಸೊ ಬಾಲಿಂಗ್ ಅಂತೂ ಚೆನ್ನಾಗಿತ್ತು ಇಂಡಿಯಾ ಕಡೆಯಿಂದ. ಬಟ್ ಇಂಡಿಯಾ ಕೂಡ ಅದನ್ನು ಬೇಗ 10 ಬಾಲ್ ಉಳಿಸಿ ಬೇಗನೆ ಕೂಡ ಅದನ್ನು ಚೇಂಜ್ ಮಾಡಿತ್ತು. ಸೊ ಹಾಗಾಗಿ ಒಟ್ಟಾರೆಯಾಗಿ ಟೀಮ್ ಇಂಡಿಯಾ ಪರ್ಫೆಕ್ಟ್ ಟೀಮ್ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ಅಮೆರಿಕರನ್ನ ಸೋಲಿಸಿರುವಂಥ ಹಿನ್ನೆಲೆಯಲ್ಲಿ ಸೂಪರ್ 8ಗೆ ಈಗಾಗಲೇ ಕೂಡ ನಾವು ತಲುಪಿದ್ದೇವೆ. ಬಟ್ ಇಲ್ಲಿ ಇಂಡಿಯಾ ಜೊತೆ ಇನ್ನೊಂದು ಟೀಮ್ ಯಾವುದು ಅಂತೇಳಿ, ಯಾಕಂದರೆ ಈಗ ಅಮೆರಿಕ ಮತ್ತು ಇವರಿಗೆ ಪಾಕಿಸ್ತಾನ್ಗೂ ಕೂಡ ಚಾನ್ಸ್ ಇದೆ ಬರೋದಕ್ಕೆ. ಸೊ ಹಾಗಾಗಿ ಮುಂದೆ ಹೇಗೆ ಅಲ್ಲ ಭಾರತ ಜೊತೆ ಯಾವೆಲ್ಲ ಟೀಮ್ ಬರ್ಬೋದು ಅಂತೇಳಿ.
ಇಲ್ಲ, ನಿನ್ನೆ ಭಾರತದ ಒಂದು ಪರ್ಫೆಕ್ಟ್ ವಿನ್ನ ಅಂತ ಕೇಳಿದರೆ ಖಂಡಿತವಾಗ್ಲೂ ನಾನು ಇಲ್ಲ ಅಂತ ಹೇಳ್ತೀನಿ. ಯಾಕೆಂದರೆ ಅಮೇರಿಕಾ ಆರಂಭದಲ್ಲಿ ಎಡವುತ್ತಾ ಹೋಯಿತು. ಎಷ್ಟು 25 ರನ್ಗೆ 3 ವಿಕೆಟ್ ಹೋದಾಗ ನಾನು ಅಂದ್ಕೊಂಡಿದ್ದೆ 100 ಒಳಗಡೆ ಇವ್ರನ್ನ ಆಲ್ಔಟ್ ಮಾಡ್ತಾರೆ. ಇಲ್ಲ, 100 ಅಲ್ಲ, ಒಂದು 70-80 ಅಂತ ಅಂದರೆ ಭಾರತ ಒಂದು ಪ್ರಬಲ್ಯವನ್ನು ತೋರ್ತು ಅಂತ ನಾನು ಅನ್ಕೋತಾ ಇದ್ದೆ. ಬಟ್ ಇವರು 110 ಕೊಟ್ಟಾಗಲೂ ಕೂಡ ನಾನು ಅಂದ್ಕೊಂಡೆ ಫೈಟ್ ಆಗತ್ತಿದು ಅಂತ. ಯಾಕಂದರೆ ಇಷ್ಟು ದಿನ ನಾವು ನ್ಯೂಯಾರ್ಕ್ನಲ್ಲಿ ನೋಡಿದ್ದೀವಿ ಎಂಥ ಒಂದು ಫೈಟಿಂಗ್ ಸ್ಪಿರಿಟ್ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ನಡೀತಾ ಇದೆ ಅಂತ. 110 ಕೂಡ ಆ ಒಂದು ಪಿಚ್ನಲ್ಲಿ ತುಂಬ ಅದ್ಭುತವಾದಂಥ ಟಾರ್ಗೆಟೆ. ಅಕಸ್ಮಾತಾಗಿ ನಿನ್ನೆ ಸೂರ್ಯಾದ ಏನಾದರೂ 22 ರನ್ ಇದ್ದಾಗ ಆ ಕ್ಯಾಚ್ನ ಹಿಡಿದಿದ್ರೆ ಟರ್ನಿಂಗ್ ಪಾಯಿಂಟ್ ಆಗಿಬಿಡ್ತಿತ್ತು ಅಮೇರಿಕಾಗೆ. ಒಂದು ಲೆಕ್ಕಾಚಾರದಲ್ಲಿ ಭಾರತವನ್ನು ತುಂಬ ಸುಭದ್ರವಾಗಿ ದಡವನ್ನು ಸೇರಿಸಿದ ಇಬ್ಬರು ಆಟಗಾರರು ಶಿವಮ್ ದುಬೆ ಮತ್ತು ಸೂರ್ಯಕುಮಾರ್ ಯಾದವ್ ತುಂಬ ಚೆನ್ನಾಗಿ ಆಡಿದರು, ಅಚ್ಚುಕಟ್ಟಾಗಿ ಆಡಿದರು. ಎಲ್ಲೂ ಕೂಡ ದುಡುಕಿನ ನಿರ್ಧಾರ ಮಾಡಲಿಲ್ಲ. ರನ್ ಕಡಿಮೆ ಆಗ್ತಾ ಇದೆ ಹಾಗೆ ಹೀಗೆ ಹೊಡೆದು ಬಿಡೋಣ, ಇದನ್ನು ದುಡುಕ್ಲಿಲ್ಲ ಅವರು. ಬರುತ್ತೆ ಒಂದು ಎರಡು ಬಿಗ್ ಹಿಟ್ ಅಂತೂ ಬಂದೇ ಬರುತ್ತೆ, ಬ್ಯಾಟ್ ಬಾಲ್ಗೆ ಹೊಡೆಯೋಣ ಅಂತ ಕಾಯ್ತಾ ಇದ್ರು. ಅದು ಕಾಯೋ ಸ್ಥಿತಿ ಕೂಡ 15 ಓವರ್ ಮೇಲೆ ತುಂಬ ಚೆನ್ನಾಗಿ ನೀಟಾಗಿ ಬಂತು. ನೀವು ತಂಡದಲ್ಲಿ ಬಿಗ್ ಹಿಟ್ ಮೂಲಕ ತಂಡವನ್ನು ಬೇಗನೆ ಆ ಕ್ರೂಷಿಯಲ್ ಮೂಮೆಂಟಿಂದ ಹೊರಗಡೆ ತರಬೇಕು ಅಂತ ಹೇಳಿ ಕೆಲವೊಂದು ಆಟಗಾರರು ಪಾಕಿಸ್ತಾನ ಇದೇ ತಪ್ಪು ಮಾಡಿತ್ತು. ಬಂದ ತಕ್ಷಣ ಬಿಗ್ ಹಿಟ್ಗಳನ್ನು ಮಾಡೋಕ್ಕೆ ಹೋಗ್ತಾ ಇದ್ರು, ವಿಕೆಟ್ಸ್ಗಳನ್ನು ಒಪ್ಪಿಸ್ತಾ ಇದ್ರು. ಬಟ್ ಇಂಡಿಯನ್ ಆಟಗಾರರು ನಿನ್ನೆ ಅದನ್ನು ಮಾಡಲಿಲ್ಲ, ನೀಟಾಗಿ ತೆಗೆದುಕೊಂಡು ಹೋದರು ಕೊನೆ ತನಕ. ಮತ್ತು ಇನ್ನೊಂದು ನಮಗೆ ಪ್ಲಸ್ ಪಾಯಿಂಟ್ ಆಗಿದ್ದು ನಿನ್ನೆ ಸ್ಟಾಪ್ ಕ್ಲಾಕ್ ನಿಯಮ. ನೋಡಿ, 15 ಓವರ್ ಆದಮೇಲೆ ನಮಗೆ ಬೇಕಾಗಿದ್ದು 30 ಬಾಲಲ್ಲಿ 35 ರನ್ ಬೇಕಾಗಿತ್ತು. ಎಲ್ಲೋ ಒಂದು ಟಫ್ ಕಾಂಪಿಟೇಷನ್ ನಡೆಯುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ಈಗ ಒಂದು ಹೊಸ ನಿಯಮ ಬಂದಿದೆ ಈ ಒಂದು ವರ್ಲ್ಡ್ ಕಪ್ನಲ್ಲಿ, ಅದನ್ನು ಆಯೋಜನೆ ಮಾಡಿದ್ದಾರೆ. ಏನು ಅಂತಂದರೆ, ನೀವು ಓವರ್ಗಳ ಮಧ್ಯೆ ಅಂದರೆ ಒಂದು ಓವರ್ ಆದಮೇಲೆ ನೆಕ್ಸ್ಟ್ ಓವರ್ ಆರಂಭಕ್ಕೂ ಮುಂಚೆ 60 ಸೆಕೆಂಡ್ಗಳ ಗ್ಯಾಪ್ ಮೇಲೆ ಮೀರಬಾರ್ದು ಅಂತ ಹೇಳಿ. ಬಟ್ ಅದಕ್ಕೂ ಕೂಡ 3 ಸರಿ ಅಂದರೆ 2 ಸರಿ ಚಾನ್ಸ್ ಕೊಡ್ತಾರೆ, ಮೂರನೇ ಸರಿನೂ ಅದೇ ಆಯಿತು ಅಂತಂದರೆ 5 ರನ್ಗಳ ಪೆನಾಲ್ಟಿ ಕೊಡ್ತಾರೆ. ಒಂದು ಸರಿ ಅವರಿಗೆ ವಾರ್ನಿಂಗ್ ಕೊಡಲಾಗಿತ್ತು, ಸೆಕೆಂಡ್ ಇನ್ನೊಂದು ಸರಿ ವಾರ್ನಿಂಗ್ ಕೊಟ್ಟರು, ಮೂರನೇ ಬಾರಿ ಕೂಡ 15ನೇ ಓವರ್ಗೆ ಅದು ಆದ ತಕ್ಷಣವೇ 5 ರನ್ಗಳ ಪೆನಾಲ್ಟಿ ಅಂತಂದರೆ ಬ್ಯಾಟಿಂಗ್ ಆಡುವಂಥ ತಂಡಕ್ಕೆ 5 ರನ್ಗಳನ್ನು ಕೊಟ್ಟರು. ಅದು ನಮಗೆ ಉಪಯೋಗ ಆಯಿತು. ಆಮೇಲೆ ಒಂದು 2 ಬಿಗ್ ಹಿಟ್ ಬಂತು, ಖಂಡಿತವಾಗ್ಲೂ ಮ್ಯಾಚ್ ಒಳಗಡೆ ಬಂತು. ಈ ಲೆಕ್ಕಾಚಾರದಲ್ಲಿ ಇನ್ನೂ ಒಂದಿದೆ, ಭಾರತದ ಬ್ಯಾಟಿಂಗ್ ತುಂಬ ಸ್ಟ್ರಾಂಗ್ ಆಗಿತ್ತಾ? ಏನು ಮಾಡ್ತಾ ಇದ್ದಾರೆ ಕೊಹ್ಲಿ, ಏನು ಮಾಡ್ತಾ ಇದ್ದಾರೆ ರೋಹಿತ್, ಎಲ್ಲಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಇದೆ? ನೀವು IPL ಅಂತ ಬಂದರೆ ಎಷ್ಟು 61.77 ರನ್ ರೇಟ್ನಲ್ಲಿ ಬ್ಯಾಟ್ ಬೀಸಿದ್ರಿ, 741 ರನ್ಗಳನ್ನು ತೊಗೊಂಡ್ರಿ. ಬಟ್ ವರ್ಲ್ಡ್ ಕಪ್ ಅಂತ ಬಂದಾಗ ಏನಾಗಿದೆ? ಬಟ್ ಹಾಗಂತ ಹೇಳಿ ತೆಗಳಿಕೆ ಅಲ್ಲ, ಒಂದು ಸರಿ ವಿರಾಟ್ ಕೊಹ್ಲಿ ನೆಲಕ್ಕಚ್ಚಿ ನಿಂತ್ಕೊಂಡ್ರೆ ತುಂಬ ಚೆನ್ನಾಗಿ ಆಡ್ತಾರೆ, ಪ್ರತಿಯೊಂದು ಮ್ಯಾಚ್ಗಳನ್ನು ಆಡ್ತಾ ಇದ್ದಾರೆ. ಬಟ್ ಈ 3 ಪಂದ್ಯ ಆಯಿತು, ಇನ್ನು ದೊಡ್ಡ ಪಂದ್ಯಗಳ ಜೊತೆ ಸೂಪರ್ 8ನಲ್ಲಿ ನೀವು ಫೈಟ್ ನಡೆಯುವಾಗ ಇದೇ ಒಂದು ಫಾರ್ಮ್ನ ಮುಂದುವರ್ಸಿದ್ರೆ ಒಂದು ಸ್ವಲ್ಪ ಪ್ರಾಬ್ಲಮ್ ಖಂಡಿತವಾಗ್ಲೂ ಆಗುತ್ತೆ. ನನಗೆ ಈ ಒಂದು ಗೆಲುವು ಎಲ್ಲೋ ಒಂದು ಖುಷಿ ಕೊಟ್ಟಿದ್ರು ಕೂಡ ಇನ್ನೊಂದು ಕಡೆಗೆ ಎಲ್ಲೋ ಭಯನೂ ಮೂಡಿಸಿದೆ. ಯಾಕೆ ಈ ಬ್ಯಾಟಿಂಗ್ ಈ ಥರ ಲೈನಪ್ಪಲ್ಲಿ ಈ ಥರ ಒಂದು ಸಣ್ಣ ತಂಡದ ಜೊತೆಗೂ ಇಷ್ಟೊಂದು ಕಾಂಪಿಟೇಷನ್ ಕೊಟ್ಟು ನಾವು ಗೆಲ್ಲಬೇಕಾಗಿತ್ತಾ ಅನ್ನುವಂಥದ್ದಿದೆ. ಖಂಡಿತವಾಗ್ಲೂ ಈಗ ಆಡಿರುವಂತಹ 3 ಮ್ಯಾಚ್ಗಳಲ್ಲಿ ಮೊದಲ ಪಂದ್ಯವನ್ನು ಬಿಟ್ಟರೆ ಪಾಕಿಸ್ತಾನ ಆಗಿರ್ಬೋದು, ಅಮೇರಿಕ ಆಗಿರ್ಬೋದು, ಎರಡರ ಜೊತೆಗೂ ನಾವು ತುಂಬ ಬಿಗ್ ಕಾಂಪಿಟೇಷನಲ್ಲೇ ವಿನ್ ಆಗಿದ್ದೀವಿ. ಬಟ್ ಇದು ಮುಂದಿನ ಹಂತಕ್ಕೆ ನಿಮಗೆ ಎಷ್ಟರ ಮಟ್ಟಿಗೆ ಭಯ ತರಿಸುತ್ತೆ ಅನ್ನೋದು ಇಂಪಾರ್ಟೆಂಟ್. ರೋಹಿತ್ ಶರ್ಮಾ ಒಂದು ಮಾತು ಹೇಳ್ತಾರೆ, ನಾವು ಅಬ್ಬಾ ಗೆದ್ಬಿಟ್ವಿ ಅನ್ನುವಂಥ ಒಂದು ಮನಸ್ಥಿತಿ ಬಂದ್ಬಿಟ್ಟ. ಇಂಥ ಮನಸ್ಥಿತಿಯಲ್ಲಿ ಸಣ್ಣ ಸಣ್ಣ ತಂಡಗಳ ಜೊತೆಗೆ ಈ ಮನಸ್ಥಿತಿ ಇದ್ದರೆ ನೀವು ಆಸ್ಟ್ರೇಲಿಯಾ, ಇಂಗ್ಲೆಂಡು, ವೆಸ್ಟ್ ಇಂಡೀಸು ಅವ್ರು ಆಡ್ತಾ ಇರೋದನ್ನು ನೋಡಿದರೆ ಹೇಗೆ ಆಡ್ತಾರೆ? ನನಗಂತೂ ಈಗಲೇ ಒಂಥರ ಏನೋಪ್ಪ ಬ್ಯಾಟಿಂಗ್ನಲ್ಲಿ ಸದೃಢತೆ ಇಲ್ಲ.
ಪಾಟೀಲ, ಪಿಚ್ ರಿಪೋರ್ಟೇ ಹಂಗಿದೆ, ಏನು ಮಾಡೋಕ್ಕಾಗಲ್ಲ.
ನೀವು ಅಂಥ ಪಿಚ್ಚಲ್ಲಿ USA ಅಮೇರಿಕಾದವ್ರನ್ನ ಕಟ್ಟಿ ಹಾಕ್ಬೋದಲ್ಲ, 60-70 ರನ್ನಿಗೆ ಕಟ್ಟಿ ಹಾಕಬೇಕು.
ಯಾಕಂದರೆ ಅದು ಆಗ್ತಾನೆ ಇಲ್ಲಲ್ಲ. ಈಗ ಈ ಸೌತ್ ಆಫ್ರಿಕಾ ಏನಾಗ್ತಾ ಇದೆ, ಎಂಥ ಟೀಮ್ ಸೌತ್ ಆಫ್ರಿಕಾ ತಿನ್ಕಾಡಿ ತಿನ್ಕಾಡಿ ಗೆದ್ದಿರುವಂಥದ್ದು. ಸೌತ್ ಆಫ್ರಿಕಾಗೂ ಅದೇ ಚಾಲೆಂಜ್ ಇದೆ.
ಅದನ್ನೇ ಹೇಳ್ತಾ ಇದ್ದೇನೆ. ಈಗ ನೀವು ನಂಬರ್ 1 ತಂಡಕ್ಕೂ ನಂಬರ್ 7 ತಂಡಕ್ಕೂ ವ್ಯತ್ಯಾಸ ಇದೆ. ನೀವು ನಂಬರ್ 1 ಏನದ್ರಲ್ಲಿ ಬೌಲಿಂಗ್, ಬ್ಯಾಟಿಂಗ್, ಆಲ್ರೌಂಡರ್ ಪಟ್ಟಿ ಎಲ್ಲದರಲ್ಲೂ ಚೆನ್ನಾಗಿದ್ದೀರಿ. IPLನಲ್ಲಿ 100 ಜನ ಇದ್ದಾರೆ, ಬೆಂಚಲ್ಲಿ 50 ಜನ ಕೂತ್ಕೊಂಡಿದ್ದಾರೆ, ಅದರಲ್ಲಿ 11 ಜನರನ್ನ ನೀವು ಸೆಲೆಕ್ಟ್ ಮಾಡಿದ್ದೀರಾ. ಅಂಥ ಆಟಗಾರರು ಇಂಥ ಪ್ರದರ್ಶನವನ್ನು ಕೊಡ್ತಾ ಇರೋದು ನನಗೆಲ್ಲೋ ಒಂಥರ ಬೇಸರನೇ. ನಿನ್ನೆ ಶಿವಮ್ ದುಬೆ ಏನಾದರೂ ಆಡಿರಲಿಲ್ಲ ಅಂದರೆ ನೆಕ್ಸ್ಟ್ ಮ್ಯಾಚಿಗೆ ನಾನೇ ಹೇಳ್ತಿದ್ದೆ ತಗೋಬೇಡಿ ಅಂತ. ಬಟ್ ಶಿವಮ್ ದುಬೆ ಒಂದು ಭರವಸೆ ಮೂಡಿಸಿದ್ರು, ಮಧ್ಯಮ ಕ್ರಮಾಂಕದಲ್ಲಿ ನಾನು ಕೈ ಹಿಡಿತೀನಿ ಅಂತ ಹೇಳಿ, ಅದಕ್ಕೋಸ್ಕರ ಅವ್ರು ಆಡ್ತಾರೆ. ನಿನ್ನೆ ಶಿವಮ್ ದುಬೆ ಬೌಲಿಂಗ್ ಕೊಡಲಿಲ್ಲ ಅಂದಿದ್ರೆ ಅವ್ರನ್ನ 100 ಒಳಗಡೆನೇ ಆಲ್ಔಟ್ ಮಾಡ್ಬೋದಾಗಿತ್ತು ನಾವು, ಅಂಥದ್ದು ಇತ್ತು. ಮತ್ತು ಬೌಲಿಂಗ್ ನನಗೇನೋ ಕೊರತೆ ಏನು ಕಾಣಿಸ್ತಾ ಇಲ್ಲ. ಹಾಗಂತ ಆ ಪಿಚ್ನಲ್ಲಿ ಎಲ್ಲರೂ ಬೌಲಿಂಗ್ ಹಾಕ್ತಾ ಇದ್ದಾರಾ? ಇಲ್ಲ, ಕೆಲವೊಬ್ರಿಗೆ ವಿಕೆಟ್ಸ್ಗಳು ಬೀಳ್ತಾ ಇದೆ. ನಿನ್ನೆ ನೋಡಿ ನಮಗೆ ಬೂಮ್ರಾ ಬೌಲಿಂಗ್ ವಿಕೆಟ್ಸ್ಗಳೇ ಬಿದ್ದಿಲ್ಲ. 2 ಪಂದ್ಯದಲ್ಲಿ ಮ್ಯಾನ್ ಆಫ್ the match ತೊಗೊಂಡಿದ್ದಾರೆ, ನಿನ್ನೆ ಪಂದ್ಯದಲ್ಲಿ ವಿಕೆಟೇ ಬಿದ್ದಿಲ್ಲ. ಹಾಗಂತ ಬೂಮ್ರಾ ಕಳಪೆ ಪ್ರದರ್ಶನ ಅಂತಲ್ಲ, ನಿಮಗೆ ಯಾವುದೇ ಒಂದು ಸಣ್ಣ ತಂಡದ ಜೊತೆಗೂ ಕೂಡ ನೀವು ಪ್ರಬಲ ಒಂದು ಪೈಪೋಟಿಯನ್ನು ಕೊಡುವಂಥ ಹಂತಕ್ಕೆ ಹೋದರೆ ದೊಡ್ಡ ತಂಡಗಳ ಜೊತೆ ಆಡುವಾಗ ಒಂದು ಸ್ವಲ್ಪ ಹೆದರ್ಬೇಕಾಗತ್ತೆ.
ಎಸ್ ಮಂಜು, ನಿನ್ನೆ ಹೇಗೋ ಅಂದರೆ ಇಂಪಾರ್ಟೆಂಟ್ ಪಂದ್ಯದಲ್ಲಿ ಸೂರ್ಯಕುಮಾರ್ ಯಾದವ್ ವಾಪಸ್ ಬಂದರು. ಸೊ ಒಂದು ತಾಳ್ಮೆಯನ್ನು ತೋರಿಸಿದರು, 49 ಬಾಲ್ಗೆ 50 ರನ್ನೇನು ಹೊಡೆದ್ರು. ಸೊ ಹಾಗಾಗಿ ಸೂರ್ಯಕುಮಾರ್ ಇದ್ದಿದ್ದಕ್ಕೆ ಆ ಟೀಮ್ ಇಂಡಿಯಾ ವಿನ್ ಆಯಿತು. ಇಲ್ಲ ಅಂದರೆ ಭಾಳ ಅಂದರೆ ಭಾಳ ಕಷ್ಟ ಆಗ್ತಾಯಿತ್ತು, ಕೊನೆ ಹಂತದ ತನಕ ಹೋಗ್ಬೋದಾಗಿತ್ತು, ಚಾಲೆಂಜ್ ಅಂತೂ ಇರ್ತಾ ಇತ್ತು. ಬಟ್ ಸೂರ್ಯಕುಮಾರ್ ಕರೆಕ್ಟ್ ಟೈಮಿಗೆ ಈಗ ವಾಪಸ್ ಫಾರ್ಮ್ಗೆ ಬಂದಿದ್ದಾರೆ. ಸೊ ಇನ್ನು ಮೇಲೆ ಹೇಗಿರುತ್ತೆ ಸೂರ್ಯನ ಆರ್ಭಟ?
ಸರ್, ಖುಷಿ ವಿಚಾರ ಏನು ಅಂದರೆ ಸೂರ್ಯ ಶುಭಮ್ ದುಬೆ ಬಂದರು, ಮಿಡ್ಲ್ ಆರ್ಡ್ರು ಸ್ಟ್ರಾಂಗ್ ಅಂತ ನಮಗೆ ಇಂಡಿಯಾ ಪ್ರೂವ್ ಮಾಡ್ತು. ಸೊ ಫಸ್ಟಲ್ಲಿ ನಾವು ಹೇಳೋದಾದರೆ ನ್ಯಾಷನಲ್ ಪ್ಲೇಯರು, ಲೆಜೆಂಡ್ಗಳು, ಸೊ ಏನಂತೀವಿ ಲೆಜೆಂಡ್ ಟೀಮಲ್ಲಿ ಇರೋರು ಅವ್ರನ್ನ ನಾವು ಮಾತಾಡೋದಾದರೆ, ಸೊ ಎಲ್ಲಿ ಮೈನಸ್ ಮಾಡ್ತಾಯಿದ್ದಾರೆ, ಅವಸರ ಮಾಡ್ತಾಯಿದ್ದಾರೆ, ಅವಸರ ಪಡ್ತಾಯಿದ್ದಾರೆ. ರೋಹಿತ್ ಶರ್ಮಾ ಆಗಲಿ, ವಿರಾಟ್ ಕೊಹ್ಲಿ ಆಗಲಿ, ಫೇಸಲ್ಲಿ ಬಂದು ಎಲ್ಲೋ ಬ್ಯಾಟಿಂಗ್ ರಾಂಗ್ ಶಾಟ್ ಹೊಡಿತಾ ಇದ್ದಾರಾ ಅನ್ನೋ ಒಂದು ಪ್ರಶ್ನೆ ಕಾಡ್ತಾ ಇದೆ. ಸೊ ಅದು ಬಿಟ್ಟರೆ ಮಾಮೂಲಾಗಿ ರಿಷಬ್ ಪಂತ್ ಚೆನ್ನಾಗಿ ಒಂದು ಸಾಥ್ ಕೊಡ್ತಾ ಇದ್ದಾರೆ. ಈಗ ಸೂರ್ಯಕುಮಾರು ಆನ್ the ರೋಡಿಗೆ ಬಂದಾಯ್ತು. ಈಗ ಅವ್ರು ಬಂದರು ಅಂದರೆ ಟೋಟಲ್ ಆಲ್ಮೋಸ್ಟ್ ಆಲ್ ನಮ್ಮ ಇಂಡಿಯಾನ ಎಂಥದೇ ಪರಿಸ್ಥಿತಿ ಇರಲಿ ಹೊಡಿಯೋದು ಹೊಡಿ ಬಡಿ ಆಟಕ್ಕೆ ಅವ್ರು ರೆಡಿ ಆಗ್ತಾರೆ. ಸೊ ಅವರು ಬ್ಯಾಟಿಂಗ್ ನಿನ್ನೆ ನೋಡೋಕೆ ಚೆನ್ನಾಗಾಯಿತು. ಸರ್ ಹೇಳ್ದಂಗೆ ಕ್ಯಾಚ್ ಬಿಟ್ಟರು. ಅಕಸ್ಮಾತ್ ಏನಾದರೂ ಆ ಕ್ಯಾಚನ್ನು ಹಿಡಿದಿದ್ರೆ 100% ಏನು ಇದು US ಏನಿದೆಯಾ ಟಫ್ ಕೊಡೋದ್ರಲ್ಲಿ ಯಾವುದೇ ಒಂದು ಡೌಟ್ ಇರಲಿಲ್ಲ.
ಟಫ್ ಆಗ್ತಿತ್ತು ಮ್ಯಾಚ್.
ಯಾಕಂದರೆ ಹಾರ್ದಿಕ್ ಪಾಂಡ್ಯ ನಾವು ಬ್ಯಾಟಿಂಗಲ್ಲಿ ಫಸ್ಟಲ್ಲಿ ಯಾವುದು ಪ್ರಾಕ್ಟೀಸ್ ಮ್ಯಾಚಲ್ಲಿ ನೋಡಿದ್ಬಿಟ್ರೆ ನೆಕ್ಸ್ಟ್ ಮ್ಯಾಚಲ್ಲಿ ಯಾವುದನ್ನು ಬೌಲಿಂಗಲ್ಲಿ ಚೆನ್ನಾಗಿ ಮಿಂಚಿದ್ರು. ಅದು ಬಿಟ್ಟರೆ ಜಡೇಜನೂ ಅಷ್ಟು ಸ್ಟ್ರಾಂಗಾಗಿ ಬ್ಯಾಟಿಂಗ್ ಬೀಸ್ತಾ ಇಲ್ಲ. ಸೊ ಅದು ಬಿಟ್ಟರೆ ಅಕ್ಷರ್ ಪಟೇಲ್ ಒಂಚೂರು ಫಾರ್ಮಲ್ಲಿ ಇದ್ದಾರೆ. ಅದು ಬಿಟ್ಟರೆ ಟೋಟಲಾಗಿ ಹೇಳಬೇಕು ಅಂತಂದರೆ ಟೀಮ್ ಇಂಡಿಯಾದು ಒಂಚೂರು ಬ್ಯಾಟಿಂಗಲ್ಲಿ ಕಳಪೆ ಕಾಣ್ತಾ ಇದೆ ಸರ್ ನನಗೆ. ಯಾಕೆ ಅಂತಂದರೆ
ಅಂದರೆ ಪಟೇಲ್ರೆ, ಅಂದರೆ ಈಗ ಟೀಮ್ ಇಂಡಿಯಾ ಕ್ವಾಲಿಫೈ ಆದರೂ ಕೂಡ ಕಾನ್ಫಿಡೆಂಟ್ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ.
ಕಾನ್ಫಿಡೆಂಟ್ ಇಲ್ಲ. ಮತ್ತು ಏನು ಅಂತಂದರೆ, ಈಗ ಲೀಗಲ್ಲಿ ನೀವು ಯಾರ ಜೊತೆ ಆಡಿದ್ರಿ? ಐರ್ಲೆಂಡು, ಪಾಕಿಸ್ತಾನ, ಅಮೇರಿಕಾ ಇಂಥ ತಂಡಗಳ ಜೊತೆಗೆ ಆಡಿದ್ದೀರಿ. ಇಲ್ಲಿ ಬಂದ ತಕ್ಷಣ ಈಗ ನನಗೆ ಈಗ 100% ಶೋರ್ ಇದು ಆಸ್ಟ್ರೇಲಿಯಾ ಜೊತೆಗೆ ಸೂಪರ್ 8 ಮೊದಲ ಪಂದ್ಯವನ್ನು ಆಡ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ಇನ್ನೂ ನೋಡಬೇಕು, ಇನ್ನೂ ಮ್ಯಾಚಸ್ ಇದ್ದಾವೆ. ಬಟ್ ಚಾನ್ಸಸ್ ಅದೇ ಜಾಸ್ತಿ ಇರೋದ್ರಿಂದ ಆಸ್ಟ್ರೇಲಿಯಾ ಜೊತೆ ಆಡುವಾಗ ಒಂದು ಸ್ವಲ್ಪ ನೋಡಿಕೊಂಡೇ ಆಡಬೇಕು. ನೀವು ಅಮೇರಿಕಾ ಜೊತೆಗೆ, ಆಮೇಲೆ ಕೆನಡಾ ಜೊತೆಗೆ, ಐರ್ಲೆಂಡ್ ಜೊತೆಗೇ ಫೈಟ್ ಕೊಟ್ಟು ಗೆಲ್ತಾ ಇದ್ದೀರಿ ಅಂದಮೇಲೆ ನಾನು ಸೂಪರ್ 8ಅಲ್ಲಿ ಹೇಗೆ ಭರವಸೆ ಇಡೋದು ಅಂತ ನಡೀತಾ ಇದೆ. ಒಂದು ಭಾರತದ ಪಿಚ್ಗಳೇ ಬೇರೆ, ಮತ್ತು ಅಮೇರಿಕಾ ಮತ್ತು ವೆಸ್ಟ್ ಇಂಡೀಸ್ ಪಿಚ್ಗಳೇ ಬೇರೆ ಇರೋದ್ರಿಂದ ಖಂಡಿತವಾಗ್ಲೂ ಎಲ್ಲೋ ಭಾರತೀಯ ಬ್ಯಾಟ್ಸ್ಮನ್ಗಳು ಸ್ಟ್ರಗಲ್ ಮಾಡ್ತಾ ಇದ್ದಾರೆ ಅಂತ ಎದ್ದು ಕಾಣಿಸ್ತಾ ಇದೆ.
ವೆಸ್ಟ್ ಇಂಡೀಸ್ ಪಿಚ್ಗಳು.
ಒಂದು ಕೊಹ್ಲಿ ಅವ್ರನ್ನ ಓಪನಿಂಗ್ ಸ್ಲಾಟ್ನಲ್ಲಿ ಬಿಡಬೇಕಾ ಅನ್ನುವಂಥ ಪ್ರಶ್ನೆ ಎಲ್ರಿಗೂ ಕಾಡ್ತಾ ಇದೆ. ಓಕೆ, ನೀವು ಪಂತ್ನ ಮೂರನೇ ಸ್ಥಾನದಲ್ಲಿ ಆಡಿಸ್ತೀನಿ ಅಂತಂದರೆ ಓಪನಿಂಗಲ್ಲೇ ಬಿಡಿ, left and right hand combination ಆಗುತ್ತೆ.
ಹೌದು ಹೌದು ಸರ್, ಹೌದು.
ಪಂತ್ ಆ್ಯಕ್ಚುಲಿ ಬಿಗ್ ಹಿಟ್ಗಳನ್ನು ಮಾಡೋದ್ರಲ್ಲಿ ಫೇಮಸ್ಸು, ಪವರ್ ಪ್ಲೇನಲ್ಲೇ ಬಂದುಬಿಡ್ಲಿ ರನ್ನು. ಕೊಹ್ಲಿನ ಓಪನಿಂಗ್ ಸ್ಲಾಟ್ನಲ್ಲಿ ತೊಗೊಂಡು ನೀವು ಏನು ಮಾಡ್ತಾ ಇದ್ರೆ ಗೊತ್ತಿಲ್ಲ. ಈ ಮೂರು ಪಂದ್ಯಗಳಲ್ಲಿ ನೀವು ಕೊಹ್ಲಿ ಆಡಿದ್ದೆ ಬರೀ 9 ಎಸೆತ ಗೊತ್ತಾ ನಿಮಗೆ? ಒಂದರಲ್ಲಿ ಮೊದಲ ಪಂದ್ಯದಲ್ಲಿ ನಂಬರ್ 1 ಒಂದೇ ಒಂದು ರನ್ನ ಗಳಿಸಿದ್ರು, ಎರಡನೇ ಪಂದ್ಯದಲ್ಲಿ 4 ರನ್ ಗಳಿಸಿದ್ದಾರೆ, ಮೂರನೇ ಪಂದ್ಯದಲ್ಲಿ 0.
ಡಕೌಟ್.
ಇಂಥ ಪರ್ಫಾರ್ಮೆನ್ಸ್ ಇದೆ. ಇದ್ದಿದ್ದರಲ್ಲೇ ರೋಹಿತ್ ಬೆಟ್ರ ಅಂತೀರಾ, ಮೊದಲ ಪಂದ್ಯದಲ್ಲಿ ಆಡಿದ್ರು, ಆಮೇಲೆ ಆಡಲೇ ಇಲ್ಲ. ಮತ್ತು ಮಧ್ಯಮ ಕ್ರಮಾಂಕದಲ್ಲೇ ನಿಮಗೆ ಕೈ ಹಿಡಿತಾ ಇರೋದ್ರಿಂದ 360 ಆ್ಯಂಗಲ್ ನೀವು ಸೂರ್ಯನ ಪ್ರತಿ ಸರಿನೂ ನಾನು ಹೇಳ್ತೀನಿ, ವೆಸ್ಟ್ ಇಂಡೀಸ್ ಮತ್ತು ಅಮೇರಿಕಾ ಪಿಚ್ಗಳಲ್ಲಿ ಸೂರ್ಯಕುಮಾರ್ನ ನಾನು ನಂಬೋದೇ ಇಲ್ಲ. ಇಂಪಾರ್ಟೆಂಟ್ ಮ್ಯಾಚಲ್ಲಿ ಕೈ ಕೊಡ್ತಾರೆ, ಪಕ್ಕಾ ಹೇಳ್ತೀನಿ ನಾನು. ಆದರೆ ಇಲ್ಲಿ ನಮಗೆ ಖಂಡಿತವಾಗ್ಲೂ ಕೈ ಹಿಡಿಯುವಂಥ ಆಟಗಾರ ರಿಷಬ್ ಪಂತ್. ಅವ್ರನ್ನ ತುಂಬ ಚೆನ್ನಾಗಿ ಯೂಸ್ ಮಾಡಿಕೊಳ್ಳೇಬೇಕು. ಓಪನಿಂಗ್ ಸ್ಲಾಟ್ನಲ್ಲಿ ಕಳಿಸಿದ್ರೆ ಬೆಟ್ರು ಅಂತ ನಾನು ಅನ್ಕೋತೀನಿ. ಬ್ಯಾಟಿಂಗ್ನಲ್ಲಿ ಭಯ ಖಂಡಿತವಾಗ್ಲೂ ಇದೆ. ನೀವು ಮೊದಲ ಮ್ಯಾಚಿಂದ ಇಲ್ಲಿವರೆಗೂ ಕೂಡ ಯಾರಾದರೂ ಒಬ್ಬರು ಸದೃಢವಾಗಿ ನಾನು ಮ್ಯಾಚ್ ನಿಂತು ಗೆಲ್ಲಿಸಿದೆ ಅನ್ನೋರು ಯಾರೂ ಇಲ್ಲ, ಯಾರೂ ಕಾಣಿಸ್ತಾನೂ ಇಲ್ಲ. ಬಟ್ ಬೌಲಿಂಗ್ನಲ್ಲಿ ಅದನ್ನು ತೋರಿಸಿದ್ದಾರೆ. ಅರ್ಷದೀಪ್ ಸಿಂಗ್ ಆಗಿರ್ಬೋದು, ಬೂಮ್ರಾ ಆಗಿರ್ಬೋದು, ಸಿರಾಜ್ ಕೂಡ ರನ್ ಕಂಟ್ರೋಲ್ ಮಾಡಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಬೌಲಿಂಗ್ ತುಂಬ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ, ಬ್ಯಾಟಿಂಗ್ ಸ್ವಲ್ಪ ವೀಕ್ ಅನಿಸ್ತಾ ಇದೆ. ಎಲ್ಲರೂ ಅನ್ಬೋದು ಆ ಪಿಚ್ನಲ್ಲಿ ಆಡೋದೇ ಒಂದು ಸ್ವಲ್ಪ ಕಷ್ಟ, ಸ್ವಿಂಗ್ ಆಗ್ತಾ ಇದೆ. ಹೌದಪ್ಪ, ನಿಮ್ಗೆ ಸ್ವಿಂಗ್ ಆಗ್ತಾ ಇದೆ, ಬೇರೆ ಆಟಗಾರರಿಗೂ ಇದನ್ನೇ ರೀಸನ್ ಕೊಡೋಕ್ಕಾಗತ್ತಾ ನಿಮಗೆ? ವಿನ್ ಆಗಬೇಕು ಅಂದರೆ ನೀವು ಟೆಸ್ಟ್ ಆಡಿದಂಥ ಆಟಗಾರರು, ಇದೆಲ್ಲ ಆಗುತ್ತಾ? ಖಂಡಿತವಾಗ್ಲೂ ಮುಂದಿನ ಪಂದ್ಯದಲ್ಲಿ ಏನಾದರೂ ರೋಹಿತ್ ಮತ್ತು ಕೊಹ್ಲಿ ಕಮ್ಬ್ಯಾಕ್ ಆಗಲಿಲ್ಲ ಅಂತಂದರೆ ಓಪನಿಂಗ್ ಸ್ಲಾಟ್ನಲ್ಲಿ ಜೋಡಿನ ಬದಲು ಮಾಡಲೇಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಅಷ್ಟೆ.
ಈಗ ಈ ಅಮೆರಿಕ ಪಿಚ್ ಅಂತ ಬಂದಾಗ ಅಲ್ಲಿ ಬೌಲಿಂಗ್ ಮಾಡಿದವರೇ ಈಗ ಮ್ಯಾನ್ ಆಫ್ the match ತಗೋತಾ ಇದ್ದಾರೆ. ಅಂದರೆ ಬ್ಯಾಟ್ಸ್ಮನ್ದು ಏನು ಕೆಲಸ ಇಲ್ವಾ ಅಂತ ಹೇಳಿ ಅಲ್ಲಿ, ಯಾಕಂದರೆ ಈಗ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಟೀಮ್ನ ನೋಡಿದಾಗ ಬೌಲಿಂಗ್ ಯಾರು ಚೆನ್ನಾಗಿ ಮಾಡ್ತಾರೆ ಅವ್ರು ಗೆಲ್ಲಿಸ್ಕೊಡ್ತಾ ಇದ್ದಾರೆ, ಜೊತೆಗೆ ಮ್ಯಾನ್ ಆಫ್ the match ಅವರಿಗೂ ಕೂಡ ಹೋಗ್ತಾ ಇದೆ. ಸೊ ನಾವು IPL ನೋಡಿದಾಗ ಬೌಲಿಂಗ್ ನೋಡಿದಾಗ ನಿಜವಾಗ್ಲೂ ಕೂಡ ಅಲ್ಲಿ ಮಾತಾಡೋಂಗೆ ಇಲ್ಲ ಯಾವ ರೀತಿಯಾಗಿ ಪರಿಸ್ಥಿತಿ ಇತ್ತು ಬೌಲರ್ಸ್ಗಳಿಗೆ ಅಂತೇಳಿ. ಬಟ್ ಇಲ್ಲಿ ಬೌಲರ್ಸ್ಗಳು ಹೀರೋ ಆಗ್ತಾ ಇದ್ದಾರೆ.
ಸರ್, ನಾವು ಅಮೇರಿಕಾನ ಕಮ್ಮಿ ಟೀಮು, ಲೂಸ್ ಟೀಮ್ ಅಂತ ನಾವು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಯಾಕಂದರೆ ಈಗಿನ ಮೊಳಕೆ ಹೊಡಿತಿರೋ, ನಾವು ಮೊಳಕೆ ಹೊಡಿತಿರೋದು ಅಂತ ನಾವು ಮಾತಾಡಿದ್ವಿ. ಸೊ ಪಾಕಿಸ್ತಾನನ ಯಾವತ್ತು ಮಣಿಸ್ತೋ, ಸೊ ಅವತ್ತು ನಾವು ಮಾತಾಡಿದ್ವಿ ಒಂದು ಸ್ಟ್ರಾಂಗ್ ಟೀಮ್ ಅಪ್ಪ ಇದು. ಯಾಕಂದರೆ ವರ್ಲ್ಡ್ ಕಪ್ ಆಯೋಜನೆ ಮಾಡಿದ್ದಾರೆ ಅಂತಂದರೆ ಅಲ್ಲಿ ಒಂದು ಸ್ಟ್ರಾಂಗ್ ಬೇಸ್ಮೆಂಟ್ನ ರೆಡಿ ಮಾಡಿಕೊಂಡು ಅವರು ವರ್ಲ್ಡ್ ಕಪ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಮಾತಾಡೋದಾದರೆ, ಸೊ ಅದರಲ್ಲೂ ಒಂದು ಪ್ಲೇಯರ್ಗಳಿದ್ದಾರೆ. ಅದರಲ್ಲೂ 7 ದೇಶ ಸೇರಿ ಒಂದು ಪ್ಲೇಯಿಂಗ್ ಲೆವೆನ್ನ ಮಾಡಿಕೊಂಡು ಒಂದು ಸ್ಟ್ರಾಂಗ್ ಟೀಮ್ ಮಾಡಿದೆ. ಅಷ್ಟು ಸುಲಭವಾಗಿ ಪಾಕಿಸ್ತಾನನ ಮಣಿಸೋದಕ್ಕೆ ಆಗಲ್ಲ. ಯಾಕಂದರೆ ಅಲ್ಲಿ ಘಟಾನುಘಟಿ ಬ್ಯಾಟರ್ಗಳಿದ್ದಾರೆ. ಅಂಥ ಒಬ್ಬ ಟೀಮ್ನ ಹೊಡ್ಕೊಂಬಂದು ಇಂಡಿಯಾ ಮೇಲೆ ಆಡುತ್ತೆ ಅಂತಂದರೆ, ಸೊ ಒಂದು ನನ್ನ ಪ್ರಕಾರ ಒಂದು 20 ರನ್ 30 ರನ್ ಏನೋ ಶಾರ್ಟ್ ಆಗಿರೋದ್ರಿಂದ ನಮ್ಮ ಇಂಡಿಯಾ ಈಸಿಯಾಗಿ ಅಲ್ಲಿಗೂ ಎದ್ದು ಬಿದ್ದು ಗೆದ್ದಿರೋದ್ರಲ್ಲಿ ಇದೊಂದು ಮ್ಯಾಚ್ ಅಂತ ಹೇಳ್ಬೋದು. ಸೊ ಈ ಅಕಸ್ಮಾತ್ ಏನಾದರೂ ಒಂದು 150, 130, 140 ಹೊಡೆದಿದ್ರೆ ನಾನು ಹೇಳ್ತೀನಿ ಇಂಡಿಯಾನ ಆರಾಮ್ಸೆ ಸೋಲ್ಸೋರು ಅಂತ.
ಆ ಪಿಚ್ಗಳು ಹೇಗಿದೆ ಅಂತಂದರೆ ಬಾಲಿಂಗ್ ಫ್ರೆಂಡ್ಲಿ ಪಿಚ್, ಅದರಲ್ಲಂತೂ ಡೌಟೇ ಇಲ್ಲ. ನೀವು ಹೇಳಿದರೆ IPLನಲ್ಲಿ ಹಾಗೆ ಇಲ್ಲಿ ಹೀಗೆ ಅಂತ ಹೇಳಿ, IPLನಲ್ಲಿ ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ಚೇ ಇತ್ತು. ನೀವು 260, 270, 250 ಮೇಲೆ ಹೊಡೆದಾಗಲೂ ಕೂಡ ಸೆಕೆಂಡ್ ಇನ್ನಿಂಗ್ಸ್ ಆಡುವಂಥ ತಂಡ ಎಲ್ಲೋ ಒಂದು ಕಡೆ ಗೆಲ್ಬೋದು ಅನ್ನುವಂಥ ಭರವಸೆ ಇತ್ತು. ಬಟ್ ಇಲ್ಲಿ 130 ಅಥವಾ
100 100 ಒಂದು 100 ಬಂತು ಅಂದರೆ ಕಾಂಪಿಟೇಷನ್ ಅಂತೂ ಇದ್ದೇ ಇರುತ್ತೆ.
ಕಾಂಪಿಟೇಷನ್ ಆಗತ್ತೆ ಅನ್ನೋ ಥರ. ನಿನ್ನೆ ನೋಡಿ ಅರ್ಷದೀಪ್ ಬಾಲಿಂಗು 4 ಓವರಲ್ಲಿ 9 ರನ್ ಕೊಟ್ಟಿದ್ದಾರೆ, 4 ವಿಕೆಟ್ ತಗೊಂಡಿದ್ದಾರೆ.
4 ವಿಕೆಟ್.
ಎಂಥ ಬಾಲಿಂಗ್ ಇದು!
ಫಸ್ಟ್ ಓವರಲ್ಲಿ 2.
IPL ಅಲ್ಲಿ ಅವ್ರದ್ದು ಯಾವ ರೀತಿ IPL ತೀರಾ ಕಳಪೆ ಪ್ರದರ್ಶನ.
ತೀರಾ ಕಳಪೆ ಪ್ರದರ್ಶನ. ಹೌದು, ಡೆತ್ ಓವರ್ಸ್ನಲ್ಲಿ ಅವ್ರಿಗೆ ಇಷ್ಟು ರನ್ ಕೊಟ್ಟಿದ್ರು, ಮತ್ತು ಬೂಮ್ರಾನು ಅಷ್ಟು ಹೇಳ್ಕೊಳ್ಳುವಂಥ ಪ್ರದರ್ಶನ ಮಾಡಿದರು, ಅದನ್ನು ಮುಂದುವರಿಸ್ಕೊಂಡ್ ಬಂದರು. ಮತ್ತು ಸಿರಾಜ್ ಕೂಡ ಒಳ್ಳೆ ಬೌಲಿಂಗ್ ಮಾಡ್ತಾ ಇದ್ದಾರೆ, ವಿಕೆಟ್ಸ್ ಬೀಳ್ತಾ ಇಲ್ಲ, ಬಟ್ ರನ್ ಕಡಿವಾಣ ಆಗ್ತಾ ಇದ್ದಾರೆ. ನನಗೆ ತುಂಬ ಖುಷಿ ಆಗ್ತಾ ಇರೋದು Hardik Pandya come back as a bowler ಆಗಿ. ಬೌಲಿಂಗ್ನಲ್ಲಿ ತುಂಬ ಚೆನ್ನಾಗಿ ಪ್ರತಿ ಮ್ಯಾಚಲ್ಲೂ ಕೂಡ 2-3 ವಿಕೆಟ್ ತಗೋತಾನೆ ಇದ್ದಾರೆ. ಮಧ್ಯಮ ಕ್ರಮಾಂಕದಲ್ಲಿರುವಂಥ ಆಟಗಾರನ ಕಟ್ಟಿ ಹಾಕ್ತಾ ಇದ್ದಾರೆ. ಅದರ ಜೊತೆಗೆ ರನ್ ಕೂಡ ಕೊಡ್ತಾ ಇಲ್ಲ. ಅವ್ರ ಬಾಲ್ ಇಷ್ಟು ಚೆನ್ನಾಗಿ ಕಟ್ಟರ್ ಬಾಲ್ಗಳನ್ನು ಯೂಸ್ ಮಾಡ್ತಾ ಇದ್ದಾರೆ, ಬೌನ್ಸ್ ಬಾಲ್ಗಳನ್ನು ಹಾಕ್ತಾ ಇದ್ದಾರೆ. ಒಂಥರ ಖುಷಿ ಆಗುತ್ತೆ. ನನಗನ್ಸಿದ ಮಟ್ಟಿಗೆ ಈ ಟೂರ್ನಿ ಫುಲ್ಲು ಚಾಹಲ್ಲು ಮತ್ತು ಕುಲ್ದೀಪ್ ಯಾದವ್ ಬೆಂಚ್ ಕಾಯಲೇಬೇಕು ಅನ್ಸುತ್ತೆ. ಯಾಕಂದರೆ ನಮಗೆ ದುಬೆ ಕೂಡ ಎಕ್ಸ್ಟ್ರಾ ಬೌಲರ್ ಆಗಿದ್ದಾರೆ, ಅಕ್ಷರ್ ಪಟೇಲ್ ಕೂಡ ಎಕ್ಸ್ಟ್ರಾ ಬೌಲರ್ ಇದ್ದಾಗ ನಮಗೆ ಬೌಲಿಂಗ್ ಸ್ಪಿನ್ ವಿಭಾಗದ ಅವಶ್ಯಕತೆ ಇಲ್ಲ. ಮತ್ತು ಜಡೇಜಾ ಕೂಡ ಇರುವಾಗ ನನಗನ್ಸಿದ ಮಟ್ಟಿಗೆ ಇದೇ 11ರ ಬಳಗ ಪರ್ಫೆಕ್ಟ್ ಆಗಿದೆ. ಕೆಲವೊಬ್ರು ಅಂತ ಇದ್ರೆ ಸಂಜು ಸ್ಯಾಮ್ಸನ್ನ ತೊಗೊಂಬರ್ಬೇಕಾಗಿತ್ತಪ್ಪ, ಇಲ್ಲಿ ಏನು ಮಧ್ಯಮ ಕ್ರಮಾಂಕ ಒಂದು ಸ್ವಲ್ಪ ಸ್ಟ್ರಾಂಗ್ ಇಲ್ಲ ಅಂತ ಹೇಳಿ. ಬಟ್ ದುಬೆ ಅದನ್ನು ನಿನ್ನೆ ಒಂದು ಆಟದ ಮೂಲಕ ನಿರೂಪಿಸಿದ್ರು, ಎಸ್ ನಾನು ಮಧ್ಯಮ ಕ್ರಮಾಂಕದಲ್ಲಿ ತುಂಬ ಚೆನ್ನಾಗಿ ಆಡ್ತೀನಿ ಅಂತ. ಬಟ್ ಇಲ್ಲಿ ನನಗೆ ಕಮ್ಬ್ಯಾಕ್ ಆಗ್ತಾ ಇರುವಂಥ ಭಯ ಏನಿದೆ ಅಂತಂದರೆ ಹಾರ್ದಿಕ್ ಪಾಂಡ್ಯದಿಂದ ಒಂದು ಬಿಗ್ ಇನ್ನಿಂಗ್ಸ್ ಬರಲೇಬೇಕು. ಸೂಪರ್ 8 ಬರಲಿ ಅಥವಾ ನೆಕ್ಸ್ಟ್ ಪಂದ್ಯದಲ್ಲಿ ಅವ್ರ ಜೊತೆಗೆ ಆದರೂ ಆಗಲಿ. ಮತ್ತು ಕೊಹ್ಲಿ ಕಮ್ಬ್ಯಾಕ್ ಮಾಡಬೇಕು. ರೋಹಿತ್ ಶರ್ಮಾ ಮತ್ತು ಕೊಹ್ಲಿ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಆರಂಭದಲ್ಲಿ ಬರಬೇಕು.
ಓಪನಿಂಗ್ ಚೆನ್ನಾಗಿತ್ತು ಅಂದರೆ ಮೂರನೇ ಕ್ರಮಾಂಕದಲ್ಲಿ ಹೇಳಂಗೇ ಇಲ್ಲ. ಯಾಕಂದರೆ ರಿಷಬ್ ಪಂತ್ ಬಂದು ಹೊಡಿಬಡಿ ಆಟ ಆಡೇ ಆಡ್ತಾರೆ.
ಹೌದು, ಸೂರ್ಯ ಇದ್ದಾನೆ, ಪಂತ್ ಇದ್ದಾರೆ. ನಮಗಿಲ್ಲಿ ಮೈನಸ್ ಆಗ್ತಾ ಇರೋದು 1, 1, 2 ಸ್ಥಾನ, 3, 4, 5 ಕರೆಕ್ಟ್ ಆಗಿದೆ, 6, 7ನೇ ಸ್ಥಾನ ಒಂದು ಸ್ವಲ್ಪ ಸ್ಟ್ರಗಲ್ ಮಾಡ್ತಾ ಇದೆ. ಇದು ಒಂದು ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಅವ್ರೇನಾದರೂ ಹೆಚ್ಚಿಗೆ ರನ್ ಗಳಿಸಿದ್ರೆ ಖಂಡಿತವಾಗ್ಲೂ ಭಾರತ ಎಲ್ಲ ವಿಭಾಗದಲ್ಲೂ ಕರೆಕ್ಟ್ ಆಗಿದೆ ಅಂತ ಅನಿಸುತ್ತೆ ನನಗೆ.